ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ವೈಷಮ್ಯತೆಗಳನ್ನು ನೀವು ಬಿತ್ತುಕೊಂತ ಹೋಗ್ತೀರಿ. ಯಾರಿಗಾಗಿ ಈ ಜಗತ್ತಿನೊಳಗೆ ವೈಷಮ್ಯತೆಗಳು ಬಿತ್ತುತ್ತೀರಿ? ಯಾರಿಗಾಗಿ ಈ ಜಗತ್ತಿನೊಳಗ ದ್ವೇಷ ಮಾಡ್ತೀರಿ? ಯಾವುದಕ್ಕಾಗಿ ನೀವು ಈ ಜಗತ್ತಿನೊಳಗ ಪ್ರೇಮ ಮಾಡ್ತೀರಿ? ಯಾಕ ಅವ ಬರಿತನ, ಜೀವದೊಡನೆ ಮರಣವನ್ನು ಅಂಟಿಸಿರುವೆ ಏತಕ್ಕೆ? ನಾ ಇಷ್ಟು ಚಂದ ಪುರಾಣ ಹೇಳ್ತೇನೆ ಅಂದ್ರೆ ನಾ ಏನ್ ಇರ್ತೀನಿ ನಾನು ಕಾಯಂ ಇಲ್ಲೇ ಇರ್ತೀನೇನವ? ಹೋದ್ರು ಪುರಾಣ ಹೇಳೋರು ಎಷ್ಟೋ ಮಂದಿ ಹೋಗ್ಯಾರ, ಮಠ ಕಟ್ಟದವರು ಹೋಗ್ಯಾರ, ಕಟ್ಟಿಸ್ಕೊಂಡವರು ಹೋಗ್ಯಾರ, ಕೊಟ್ಟವರು ಹೋಗ್ಯಾರ, ಇಟ್ ಇಸ್ಕೊಂಡವರು ಹೋಗ್ಯಾರ. ಎಲ್ಲರೂ ಹೋಗೋದೇನದಲ್ಲ ಅದು ಸತ್ಯ ಅಂದಮೇಲೆ ಎಷ್ಟು ಚಂದ ಹೋಗಬೇಕು ಅಂದ್ರೆ ನಾಲ್ಕು ದಿನ ಬೀಗರ ಮನ್ಯಾಗ ಇದ್ದು ನಕ್ಕೋಂತ ಹೆಂಗೆ ಬರ್ತೀರಿ ನೋಡು, ಹಂಗಿದ್ದು ಹೋಗಿ ಬಿಡ್ಬೇಕಷ್ಟೇ. ಹೌದಲ್ಲ? ಹೌದಿಲ್ಲವ? ಈಗ ಯಾರ್ದಾರ ಮನೆಗೆ ಹೋಗಿರ್ತೀರಿ ಅಲ್ಲ, ಮತ್ತೆ ಅಲ್ಲಿನೂ ಜಗಳ ತೆಗಿಯೋದಾರ, ಆ ಮಾತು ಬೇರೆ. ಒಬ್ಬೊಬ್ರು ತಿಳಿದವ್ರು ಏನು ಮಾಡ್ತಾರೆ, ಚಂದ ಇದ್ದು ಬಂದ್ಬಿಡ್ತಾರೆ. ನಾಲ್ಕು ದಿನ ನಾಲ್ಕು ದಿನ ಚಂದ ಇದ್ದು ಅವ್ರನ್ನ ಬೇಕಾಗಿ ಅವ್ರಂಗ ಮಾತಾಡಿ ಭಾಳ ಒಳ್ಳೆಯರದಿರಿ ಅಂತಂದು ಬರುವುದೇನದಲ್ಲ, ಭಾಳ ಚಲೋ ಅದು. ಯಾವ ಒಂದು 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 ರೊಟ್ಟಿ ಕಡಿಮೆ ಇದ್ದರೂ ಚಿಂತಿಲ್ಲ, ನಿಮ್ಮ ಮನೆಗಳಲ್ಲಿ ನೀವು ಇರಬೇಕು. ನೀನು ವೈಭವದ ಜೀವನವನ್ನ ಮಾಡಿದ್ರೂ ಕೂಡ ಒಬ್ಬ ಬಡವನ ಮನೆಯೊಳಗಿದ್ದಾಗ ನೀನು ಬಡವನಂತೆಯೇ ಇರಬೇಕು. ಮಕ್ಕಳಾಗ್ಲ ಮಕ್ಕಳ ಆಗದೆ ಇರೋರ ಮುಂದೆ ಮಕ್ಕಳ ಸುದ್ದಿಯನ್ನ, ಬಡವನ ಮುಂದೆ ಶ್ರೀಮಂತನ ಸು ಶ್ರೀಮಂತಿಕೆಯ ಸುದ್ದಿಯನ್ನ, ವಿದ್ಯೆ ಇಲ್ಲದವಳ ಮುಂದೆ ವಿದ್ಯೆಯ ಸುದ್ದಿಯನ್ನ, ಘಾತವಾಗುವ ವಿಚಾರಗಳನ್ನ, ಇವುಗಳನ್ನ ಮಾತನಾಡೋದನ್ನ ನಾವು ಮೊದಲು ಕಮ್ಮಿ ಮಾಡಬೇಕು. ಹೌದಲ್ಲ? ಅದಕ್ಕೆ ತಿಳಿದವ್ರು ಹೇಳ್ತಾರೆ, ಹಡಿದ ಮಕ್ಕಳಾಗದೇ ಇರೋರ ಮುಂದೆ ಬಹಳ ಮಕ್ಕಳನ್ನು ಮುದ್ದಿಸಬಾರದು. ಯಾಕೋ ಪಾಪ ಎಲ್ಲೋ ಒಂದು ಕಡೆ ನೋವಾಗಬಹುದು ಆ ತಾಯಿಗೆ. ಬಹಳ ಬಡವನ ಮುಂದೆ ಹೋಗಿ ಮನೆಗೆ ಹೋಗಿ ಅವನ ಮನೆಯೊಳಗೆ ಕುಂತ್ಕೊಂಡು ಈ ಮನೆ ಕಿತ್ತಿಸಿ ಇಲ್ಲೊಂದು ದೊಡ್ಡ ಕಾಂಪ್ಲೆಕ್ಸ್ ಮಾಡ್ರಿ ಚಂದ ಇರ್ತೋಡ ಅನ್ಬಾರ್ದು. ಯಾಕೆ ಅವನಿಗೆ ಆ ಮನೇನ ದೊಡ್ಡದಾಗ್ಯದ, ನೀನು ಕಾಂಪ್ಲೆಕ್ಸ್ ತೊಗೊಂಡು ಅವನೇನು ಮಾಡೋದು, ಅವನಿಗೇನು ಕಟ್ಟೋದು, ಇದ್ದ ಮನ್ಯಾಗ ಹೆಂಗೆ ಬದುಕಬೇಕು ಅನ್ನೋನಿಗೆ ನೀ ಅನ್ಬೇಕು. ಸಾವಿರ ಮಾಳಿಗೆ ಇದ್ದವ ಅವನ ಮನ್ಯಾಗ ಕುಂತು ಏನೋ ಮಾರಾಯ ನನ್ನ ಮನ್ಯಾಗ ಇರ್ಲಾರ್ದ ಸುಖ ನಿನ್ನ ಮನ್ಯಾಗ ಆರಾಮ ತಣ್ಣಗೈತಪ್ಪ ಮಾರಾಯ, ನೆಮ್ಮದೈತಿ ಅಂದ್ ಬಂದ್ರೆ ಅವನಿಗೆ ಒಂದಿಷ್ಟು ಸಮಾಧಾನ ಅನ್ನಿಸ್ತದ. ಹೌದಲ್ಲ, ಸಾಕು ಬಿಡು, ಮತ್ತು ಅಂಥವನ್ನ ಬಂದು ಹೊಗಳಿ ಹೋಗ್ಯಾನ ಅಂದ ಮ್ಯಾಗ ಇನ್ನೇನದ ಜಗತ್ನ್ಯಾಗ. ಅದಕ್ಕೆ ತಿಳಿದವ್ರು ಏನು ಮಾಡಿದರು, ಎಲ್ಲವನ್ನ ಇದ್ದಾಗಲೇ ಬಿಟ್ಟರು. ಮುಕ್ತಿ ಅಂತಂದ್ರೆ ಏನು? ಮುಕ್ತಿ ಅಂದ್ರೆ ಬಹಳ ಜನ ದೊಡ್ಡ ಏನೋ ಅನ್ಕೊಂಡ್ಬಿಟ್ಟಾರೆ, ಏನೋ ಅಲ್ಲದು. ಇದ್ದಾಗಲೇ ಎಲ್ಲವನ್ನ ಬಿಡುವ ಸಿದ್ಧಿಗೆ ನಾವು ಮುಕ್ತಿ ಅಂತ ಕರೆದ್ವಿ. ಹೆಂಡತಿ ಇರಲಿ, ಇರಬಾರ್ದು ಅಂತಲ್ಲ. ಅದಕ್ಕೆ ಹೇಳ್ತಾರಲ್ಲ, ಭಾವ ಮಾಯೆ ಇರಬೇಕು ಖರೆ, ಮಾಯೆ ಇರಬೇಕು ಖರೆ. ಹೆಂಗಿರ್ಬೇಕಂತಾರ, ಮನೆ ಹೊರಗಿನ ನಾಯಿಯಂತೆ ಭಾವದ ಹೊರಗಿರಬೇಕೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ. ಜಗತ್ತಿನ ಎಲ್ಲ ಜಂಜಡಗಳು ಎಲ್ಲಿರಬೇಕು ಅಂತಂದ್ರೆ ನಮ್ಮ ಮನಸ್ಸಿನ ಹೊರಗಿರಬೇಕು ಹೊರತು ಯಾವುಗಳನ್ನು ಕೂಡ ಬಹಳ ಮನಸ್ಸಿಗೆ ಅಂಟಿಸಿಕೊಳ್ಳಬಾರದು. ಈ ಮನಸ್ಸಿನೊಳಗ ಏನಿರಬೇಕು ಅಂದ್ರೆ ಸದಾ ಪ್ರೇಮವೇ ತುಂಬಿ ತುಳುಕಬೇಕು. ನಿನಗೆ ಅನ್ಬೇಕು, ನಿನ್ನ ನಿನ್ನ ನಿನಗೆ ಕೊರತೆಗಳು ಕಂಡಾಗ ನೀ ಅನ್ಕೋಬೇಕು, ಇರ್ಲಿ ಬಿಡು, ನನಗೂ ಸಾವದಲ್ಲ, ಯಾರಿಗೆ ಮಾಡೋಕ್ಕಾಗ್ತದೆ, ಎಲ್ಲಡಿ ಹೋಗು.
ಹೆಂಗೆ ಕೊಟ್ಟಾನ ಭಗವಂತ ಅಷ್ಟು ದಿನ ಇರ್ತೀವಿ. ಈಗ ಬಹುಶಃ ಎಲ್ಲರೂ ಎಲ್ಲರ ಹಾಗೆ ಇರೋಕ್ಕಾಗೋದಿಲ್ಲ ನೋಡ್ರಿ. ಅವರು ಸ್ವಾಮಿಗಳಾಗ್ಯಾರ ಈಗ. ಯಾರವ ಇಲ್ಲಿ ದೇವಸ್ಥಾನ ಅವ್ರು ಅವರು ಇರೋದು ಪಾಪ ಭಾಳ ಕಷ್ಟದೊಳಗಿಂತ ಮೂರು ವರ್ಷ ಆತು ಬಂದಾರ. ಅವ್ರು ನೋಡಿದೆ ನಾನು ಇವತ್ತು ಭಾಳ ಸಣ್ಣ ವಯಸ್ಸು ಅವ್ರು. ನಿಮಗೆ ಹೇಳ್ತೀನಿ ರೀ ಶರಣ್ರೆ, ಜಗತ್ತಿನೊಳಗೆ ಸಂಸಾರಿ ಆಗೋದು ಸುಲಭ ಅಲ್ಲ, ಸಂಸಾರನೂ ಕಷ್ಟವೇ ಸುಲಭ. ಆದ್ರೆ ಸನ್ಯಾಸಿ ಆಗೋದೇನಂತ, ನಾನು ನಾಲ್ಕು ವರ್ಷ ಸನ್ಯಾಸಿ ಆಗಿದ್ದೆ. ಎಷ್ಟು ವರ್ಷ ಅಂದ್ರೆ ಮದುವೆ ಆಗತ್ತನೋ ಸನ್ಯಾಸಿ, ನಾಲ್ಕು ವರ್ಷ ದೇವ್ರಿಗೆ ಬಿಟ್ಟಿದ್ರು ನಾನು ಮಠಕ್ಕೆ ಮಾಡಾಕ. ಮಠಕ್ಕೆ ಮಾಡಾಕ ಬಿಡ್ಬೇಕಾದ್ರೆ ಅವ ಹೇಳೇ ಬಿಟ್ಟಿದ್ರು. ಒಬ್ರು ಸ್ವಾಮಿಗಳು ಬಂದು ನನಗೆ ನೋಡಿ ಅಂದ್ರೆ, ಇಲ್ಲೋ ನಿನಗೆ ಮಠಕ್ಕಾಗೋ ಯೋಗಿಲ್ಲ, ಯಾರು ಬಿಟ್ಟಾರ ನಿನ್ನ ಅಂದ್ರು. ನಾ ಅಂದೆ ಮಠಕ್ಕೆ ಆಗ್ತೀನಿ ಅಂದೆ ನಾನು. ನಾನು ಮಠಕ್ಕೆ ಎದಕ್ಕಾಗಿದ್ದೆ ಅಂದ್ರೆ, ಸಿದ್ಧಗಂಗಾ ಮಠದಾಗ ಹದಿನಾರು ಸಾವಿರ ಹುಡ್ರಲ್ಲ, ಮಠಕ್ಕಾಗೋರು ದೇವ್ರು ಮಾಡಿಬಿಟ್ರೆ ಅವ್ರಿಗೆ ಸ್ವಲ್ಪ ಊಟ ಚಲೋ ಇರ್ತಿತ್ತು. ಅವ ಸಣ್ಣ ಹುಡ್ರಿ, ನಾವು ಅವಾಗ ತೊಟ್ಲಕೇರಿ ಮಠದಾಗಿದ್ವಿ, ದೇವ್ರುಗಳನ್ನ ಆಯ್ಕೆ ಮಾಡ್ತಿದ್ರು ಮಠಕ್ಕೆ ಯಾರಾಗುತ್ತೀರಿ ಅಂದಾಗ ನಾ ಸುಮ್ಮನೆ ಕುಂತ್ಕೊಂಡಿದ್ದೆ. ಪಕ್ಕದಾಗ ಒಬ್ಬ ಭಾರಿ ಶಾಣೆ ಇದ್ದವ, ಕೈ ಎತ್ತಂದ ತಾನೈತಿ, ಏ ನಾ ಒಲ್ಲೆಪ್ಪ ಸ್ವಾಮಿ ಹಾಕಂದ್ ನಾನು, ನಾ ಸ್ವಾಮಿ ಆಗ ಕೊಲ್ಲೆಂದೆ. ಅವ ಅಂದ, ಸ್ವಾಮಿ ಆಗೋದು ಬಿಡೋದು ಆಮೇಲೆ ಐದು ವರ್ಷ ಚಲೋ ಊಟ ಸಿಗ್ತೈತಿ, ಕೈ ಎತ್ತಂದವ. ಯಾಕ ದೇವ್ರಾದ ಅಂದ್ರ ಭಕ್ತರಿಗೆ ಮನೆಗೆ ಕರ್ಕೊಂಡು ಹೋಗ್ತಾರ, ಸ್ವಾಮಿಗಳಿಂದ ಕರ್ಕೊಂಡು ಹೋಗ್ತಾರ, ರೊಕ್ಕ ಕೊಡ್ತಾರ ನೋಡಿ ಹೆಂಗಂದ. ಸುಮ್ಮನೆ ಕೈ ಎತ್ತಿದೆ, ಎಡಗೈಯಲ್ಲ ಬಲಗೈ ಅಂದವ, ಅವ ಬಲಗೈ ಎತ್ತಿದೆ. ನಾ ಮೊದಲು ಎಡಗೈ ಎತ್ತಿದಾಗ ಅಂದ್ರೆ ಗುರುಗಳು ನಿನಗೆ ಆಗೋ ಯೋಗಿಲ್ಲಲ್ಲಿ ಅಂದರು. ಯಾಕೆ ಯೋಗಿಲ್ರಿ ಬುದ್ಧಿ, ತೊಗೊಂಬರ್ತೀನಿ ಅಂದ ನಾನು ನಾನು ಆತು ಬಿಡು ಅಂತ ಹೇಳಿ ಆತು ದೇವ್ರು ಮಾಡಿದ್ರು. ಐದು ವರ್ಷ ಆತು. ಮತ್ತು ಐದು ವರ್ಷ ಆದಮೇಲೆ ಎಸ್ ಎಲ್ ಸಿ ಇತ್ತು. ಇವತ್ತು ನನಗೆ ಬಹಳ ಖುಷಿ ಆಯ್ತು. ವಿಜ್ಞಾನ ಶಿಕ್ಷಕರು ಬಂದು ಹೂ ಕೊಟ್ಟರು. ನನ್ನ ಜೀವನದಾಗ ನಾನು ಎಂಬತ್ತೊಂದು ಮಾಡಿದ್ದು ವಿಜ್ಞಾನದಾಗನೇ. ಹ್ಞೂ ಉಳಿದುವೆಲ್ಲ ಡಮಕಿರಿ. ವಿಜ್ಞಾನ ಎಲ್ಲ ಆತು, ಏನೋ ಒಂದು ಥರ ಎಸ್ ಎಲ್ ಸಿ ಮುಗೀತು, ಊರು ನೆನಪಾತು. ಅವರೆಲ್ಲರೂ ಮತ್ತು ಸ್ವಾಮಿಗಳಾಗ್ಯಾರ ಇವತ್ತು ನನ್ನ ಜೊತೆಗಿದ್ದವರೆಲ್ಲ ಸ್ವಾಮಿಗಳ. ಯಾಕಂದ್ರೆ ಸ್ವಾಮಿ ಸುಮ್ಮನೆ ಹುಟ್ಟೋದಿಲ್ಲ. ಅದಕ್ಕೆ ಹೇಳ್ತಾರೆ ಸ್ವಾಮಿ ಆಗ್ಬೇಕಂದ್ರೆ ಏನಿರ್ತದ, ವರ ಪುಣ್ಯಮಯ ಶರೀರದ. ನಿಜಗುಣರು ಬರೀತಾರೆ ಗುರುಗಳು. ಹಿಂಗ ನಾ ಅಂದೆ ಬುದ್ಧಿ, ನೀವು ಯಾಕೆ ಸ್ವಾಮಿಗಳಾಗಕ್ಕೆ ಹೋದಿರ್ರಿ ಅಂದೆ ನಾನು ಅವ್ರಿಗೆ. ನಾನು ಅಂದೆ ಎದಕ್ಕೆ ಆಗಕ್ಕೆ ಹೋದ್ರಿ ಯಾಕೆ ಹೋ ಅಂತಂದ್ರು. ಅಲ್ರಿ ಸುಮ್ಮನೆ ಆರಾಮ್ ಮದುವೆ ಆಗಿ ಚಂದ ಒಂದು ನಾಯಿ ಕಟ್ಕೊಂಡು ಊರಾಗ ಬೆಂಗಳೂರಾಗ ಪಂಗ್ಳೂರಾಗ ಇರೋದು ಬಿಟ್ಟು, ಹಾಂ ಏನು ಒಂದು ಹೆಂಡತಿ ಒಂದು ನಾಯಿ ಯಾ ಮುಂಜಾನೆ ಕರ್ಕೊಂಡು ವಾಕಿಂಗ್ ಹೋಗ್ಬಿಟ್ರೆ ಆಯ್ತು, ಅದು ಆ ಕಡೆ ಬೋಳ್ತಿರ್ತೈತಿ, ಇತ್ತ ಬೋಳ್ತಿರ್ತೈತಿ, ನೀ ಆರಾಮ ಅಡ್ಡಾಡೋದು. ಒಬ್ಬ ಹಂಗೆ ಅಂದೆ, ಅಲ್ಲೋ ಮರ ಐವತ್ತು ಸಾವಿರ ಕೊಟ್ಟ ನಾಯಿ ಎದಕ್ಕೆ ಸಾಕಿ ಅಂದೆ. ಏನಿಲ್ಲ ತಾತ ಅಂತ. ಅಲ್ಲಿ ವಾಕಿಂಗ್ ಹೋಗ್ಬೇಕಾದ್ರೆ ದಿನ ನಾಯಿನ ಕರ್ಕೊಂಡು ಹೋಗ್ತಿಲ್ಲ, ಎದಕ್ಕೆ ಅದು ಬೊಗಳೋ ಬ್ಯಾಸರ ಆಗಲ್ಲ ನಂದೆ. ಇದು ಬೊಗಳೋದು ನಿಂದಿಸಿದ್ರೆ ಅದು ಬೊಗಳತೈತಿ, ಅದು ಬೊಗಳಬಾರ್ದಂತ ಇದನ್ನ ಕರ್ಕೊಂಡು ಹೊಂಟೀನಿ. ಅದು ಬೊಗಳಕಂತಾನೆ ಐವತ್ತು ಸಾವಿರ ಕರ್ದು ಅಂದ್ರೆ ಎಷ್ಟು ಬ್ಯಾಸರಾಗಿರ್ಬೇಕು ಅವನಿಗೆ ಅಂತಿ. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಇಲ್ಲಿ ಏನಂದ್ರೆ, ಮೊದಲು ನಾನು ಏನು ಅನ್ಕೊಂಡಿದ್ದೆ, ಒಳ್ಳೆ ಗುರುಗಳದಾರ. ಆ ಇಲ್ಲಿ ಬಂದ ಮೇಲೆ ಗೊತ್ತಾಗ್ಯದ ಒಳ್ಳೆ ಗುರುಗಳದಾರ ಅನ್ನೋದೆಷ್ಟು ಸತ್ಯನೋ ಅದಕ್ಕಿಂತ ಹೆಚ್ಚಿನ ಒಳ್ಳೆ ಭಕ್ತರದಾರ ಈ ಗುಡಿಗೆ, ಈ ಮಠಕ್ಕೆ, ಪೂಜ್ಯರಿಗೆ. ಅದು ನನಗೆ ಬಹಳ ಖುಷಿಯಾಗ್ಯದ. ಏನು ಕಾಯಕ ಹೇಳಿದ್ರು ಸುಮ್ಮನೆ ನಾನು ನಿಮ್ಗೆ ಎದಕ್ಕೆ ಊಟ ತಗೊಂಬ ಅಂದೇನು.
ಹೇಳ್ಬಾರ್ದಾಗಿತ್ತು ನಾನು. ಯವ್ವ, ಮೂರು ಮೂರು ಬಾಕ್ಸು ನಾಲ್ಕು ನಾಲ್ಕು ಬಾಕ್ಸ್ ತಂದಿರಲ್ಲ ಅಲ್ಲಿ, ನಮ್ಮದೇನು ಪಿ ಜಿ ನಡ್ಸಕತ್ತೀನಿ ನಾನಲ್ಲಿ. ನಾ ಇರುದ ಒಬ್ಬ, ಒಂದು ಚಪಾತಿ ತಿಂದೆ ಅಂದ್ರೆ ನಾನು ಮೂರು ದಿನ ಬೇಕದು, ನಾ ಬದುಕಿ ಬಿಡ್ತೀನಿ. ನಾನು ನನಗೆ ಸ್ವಲ್ಪ ಉಪವಾಸ ಇದ್ದು ಭಾಳ ರೂಢ. ಯಾಕೆ ಉಪವಾಸ ಇದ್ದು ರೂಢ ಅಂದ್ರೆ ಉಪವಾಸ ಇರೋದು ಕಲೀರಿ, ಭಾಳ ಭಾಳ ಕಡಿಮೆ ತಿನ್ರಿ ಪ್ರಸಾದ. ಮತ್ತು ಕಡಿಮೆ ತಿನ್ರಿ ಅಂದ್ರೆ ಕಡಿಮೆ ತಿಂದು ಲೋ ಬೀಪ್ ಮಾಡ್ಕೊಂಡು ನನ್ನ ಮೇಲೆ ಬಂದಿರಿ ನಡಿಗೆ, ನೀವು ಹೆಂಗೆ ತಿಂತೀರ ಹಂಗೆ ತಿನ್ರಿ. ಹಾಂ, ಅಷ್ಟೆಲ್ಲ ತಂದು ಕೊಡ್ತೀರ. ಅಷ್ಟು ದೂರ ಇದ್ರೆ ನಾನು ಅನ್ಕೊಂಡೆ ಅಷ್ಟು ದೂರ ಯಾರು ಬರ್ತಾರೆ ಬಿಡ್ರಿ ಅದು ಸಿಟಿಯಾಗ. ನಾನು ಅನ್ಕೊಂಡೆ ಸಿಟಿ ಸಿಟಿ ಅಂತಾರೆ. ನಾನು ಅದನ್ನೇ ಹೇಳಿದೆ, ಅಜ್ಜೋರು ಕೂಡ ಅದನ್ನೇ ಹೇಳಿದ್ರಿ. ಹೆಂಗಾಗೈತೆ ಅಂದ್ರೆ ಹಳ್ಳಿ ಬದಲಾಗ್ಯಾವ, ಸಿಟಿ ಚಂದ. ನೀವು ಮತ್ತೆ ರೊಟ್ಟಿ ಪಟ್ಟಿಗೆ ನಿಂತಿರಿ, ಈಗ ಹಳ್ಳಿಯಾಗೆಲ್ಲ ಇಡ್ಲಿ ವಡ ಮಾಡಕತ್ತೀರಿ ಈಗ ಬೆಲೆ ಕೆಲಿ. ಪಾಪ ಅವ್ರನ್ನ ಕೆಡಿಸ್ಬಿಟ್ಟಾರ ಹಳ್ಳೆ ಹುಟ್ರನ್ನ. ಅವ್ ಬೇಸಿದ್ದು ರೀ ಅವು ಮೊದಲು, ಇವ್ರ ಬದ್ಲೇಗೆ ಅವ್ರನ್ನ ಕೆಡಿಸ್ಯಾರ ಈಗ. ಹಾಂ, ಈಗ ಸಿಟಿಯಾಗೆಲ್ಲ ರೊಟ್ಟಿ ಚಲೋ ಮಾಡ್ಯಾರ. ಈಗ ಹಳ್ಳಿಯಾಗೆಲ್ಲ ಹೆಂಗೆ ಮತ್ತೆ ಅವು ವಡ ಮಾಡ್ಯಾವ ಈಗ. ಹಾಂ, ವಡ ತಿಂದು ಹೊಲಕ್ಕೆ ಹೋತಾವು, ಮತ್ತು ಹನ್ನೊಂದು ಗಂಟೆಗೆ ಹೊಳ್ಳಿ ಬಂದ್ಬಿಡ್ತಾವು, ಹೊಟ್ಟೆಸ್ ಬಿಡ್ತದಲ್ಲ. ಮತ್ತೆ ದುಡಿಯೋರವರು ವಡ ಯಾರಿಗಂದ್ರೆ ಇವು ಕೊಡ ನೋಡ್ಕೊಂಡ್ ತಿರ್ಗಾಡೋರಿಗೆ ಮಾತ್ರ ವಡ ಇವು. ಏನವ ಸುದ್ದಿ ಹೇಳ್ಕೊಂಡು ಅಡ್ಡಾಡ್ತಿರ್ತಲ್ಲ, ಅದು ಅಲ್ಲೈತಿ ಇದು ಇಲ್ಲೈತಿ, ಅವ್ರಿಗೆ ವಡ ನಡೀತಾವ. ಅವ್ರಿಗೇನು ತಿನ್ಬೇಕು? ಹೊಲ ಹೊಲಕ್ಕೆ ಹೋಗೋರಿಗೆ ಹತ್ತು ರೊಟ್ಟಿ ತಿಂದ್ರನ ಅವ್ರು ಗಟ್ಟಿ ಇರೋದು. ಹಂಗ ಒಬ್ಬ ಯೋಗಿ ಆಗಬೇಕಾದ್ರೂ ಒಬ್ಬ ಶಿವಯೋಗಿ ಆಗಬೇಕಾದ್ರೂ ಒಂದು ಋಣ ಇರಬೇಕು, ಒಂದು ತ್ಯಾಗ ಇರಬೇಕು. ಅದು ಇಲ್ಲ ಅಂತಂದ್ರೆ ಮತ್ತೆ ಆಗೋದಿಲ್ಲ. ಅದು ಬಹಳಷ್ಟು ಜನ ಈ ಹೆಂಗ ಸಂಸಾರಿನೂ ಸನ್ಯಾಸಿನೂ ಎಲ್ಲಿ ನಿರ್ಧಾರ ಆಗ್ತದ ಅಂದ್ರ ಭೂಮಿಗೆ ಬಂದ ಮ್ಯಾಗಲ್ಲ, ಅದು ತಾಯಿ ಗರ್ಭದೊಳಗಿದ್ದಾಗಲೇ ಅದು ನಿರ್ಧಾರ ಆಗ್ತದ. ನೀ ಏನು ಮಾಡಬೇಕು ಈ ಜಗತ್ತಿನೊಳಗ? ಎಲ್ಲ ಚಿಂತೆಯನ್ನು ಬಿಟ್ಟು ಬಿಡ್ರಿ ಮೊದಲು. ಯಾವುದು ಕೂಡ ಅದಕ್ಕೆ ಎಷ್ಟು ಚಂದ ಹೇಳ್ಯಾನ, ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ. ಮೊನ್ನೆ ನೋಡಿದೆ ನಾನು, ಕ್ರೂಸರು ಇಲ್ಲೇ ನಮ್ಮ ನಮ್ಮೂರ ಹತ್ರ ದಡೆಸೂರು ಅಂತ ಬರುತ್ತೆ ರೀ, ಸಿಂದ್ ಸಿರುಗುಪ್ಪಿ ಹತ್ತಿರ ಬರುತ್ತ. ಇಷ್ಟು ನೋವು ಅನ್ನಿಸ್ತು ನನಗೆ. ಮದುವೆಗೆ ಹೊಂಟಿತ್ತದು. ಇಷ್ಟು ಚಂದ ರೆಡಿ ಆಗ್ಯಾರ ಒಂದು ಇಪ್ಪತ್ತು ಮಂದಿ ಹೆಣ್ಮಕ್ಳು, ಒಂದು ಎಂಟತ್ತು ಮಂದಿ ಗಂಡು ಮಕ್ಕಳು. ಏನು ವೈಭವ, ಕೊರಳಾಗ ಬಂಗಾರದ ಸರ ಏನು, ಅವರು ಅವ್ರು ಇಷ್ಟು ಚಂದ ಅದ್ಭುತ ರೆಡಿ ಆಗ್ಯಾರ. ಆದ್ರೆ ಕ್ರೂಸರ್ ಆಕ್ಸಿಡೆಂಟ್ ಆಗಿ ಹದಿನೆಂಟರಿಂದ ಇಪ್ಪತ್ತು ಜನನೂ ಸತ್ತು ಹೋಗ್ಯಾರ. ಅವ್ರ ತಲೆಗೆ ಎಲ್ಲಿಗಿತ್ತು ಮದುವೆ, ವಿಧಿ ತಲೆಗೆ ಎಲ್ಲಿಗಿತ್ತು ಮಸಣ. ಅದಕ್ಕೆ ಅವ್ರು ಚಂದ ಬರೀತಾರ, ಮದುವೆಗೋ ಮಸಣಕ್ಕೋ. ನೀ ಮದುವೆಗೆ ಹೋಗ್ತೀಯೋ ಮಸಣಕ್ಕೆ ಹೋಗ್ತೀಯೋ ಅಂತ ನೀ ನಿರ್ಧಾರ ಮಾಡಬೇಡ, ನಾ ನಿರ್ಧಾರ ಮಾಡ್ತೀನಿ. ಅವನ ಕೈಯಾಗದ. ಮದುವೆಗೋ ಮಸಣಕ್ಕೋ ಹೋಗಿ ಅಂದ ಕಡೆ ಓಡು ಮಂಕುತಿಮ್ಮ. ಅವ ಯಾಕಡೆ ಹೇಳ್ತಾನ ನೀ ಆ ಕಡೆ ಓಡು. ನಾವು ನಿನ್ನ ಕೈಯಾಗ ಏನದ, ನಿನ್ನ ಕೈಯಾಗ ಏನೂ ಇಲ್ಲ, ಆದ್ರ ನಿಂದು ಪ್ರಯತ್ನ ಅದ. ಆ ಪ್ರಯತ್ನ ಹೇಗಿರಬೇಕು ಅಂತಂದ್ರ ನಿಸ್ವಾರ್ಥದಿಂದ ತುಂಬಿರಬೇಕು. ಯಾವ ಪ್ರತಿಯೊಂದು ಕ್ಷಣ ಪ್ರತಿಯೊಂದು ದಿನನೂ ಕೂಡ ಎಷ್ಟು ಚಂದ ಅನುಭವಿಸಬೇಕು ಅಂದ್ರೆ, ಒಂದು ಚಹಾ ಕುಡಿಬೇಕಾದ್ರೂ ಆರಾಮ್ ಚಹಾ ಕುಡ್ರಿ, ಏನು ಭಗವಂತ ಕೊಟ್ಟಾನ ಅದರ ಅದರದ್ದು ಅದಕ್ಕೆ ಧನ್ಯತೆಯನ್ನು ಹೇಳಿ ನೀವು ಪ್ರಸಾದ ಮಾಡ್ರಿ. ಒಂದು ತುತ್ತು ಅನ್ನ ತಿನ್ನಬೇಕಾದ್ರೂ ಕೂಡ ಅದಕ್ಕೆ ಸಿದ್ಧಗಂಗದ ಸ್ವಾಮಿಗಳು ಬರೀತಾರೆ, ಒಂದು ತುತ್ತು ಪ್ರಸಾದದ ಹಿಂದೆ ಸಾವಿರಾರು ಜನರ ಕೈ ಶ್ರಮವಿರುತ್ತದೆ.
ಬಿತ್ತಬೇಕು, ಬೆಳಿಬೇಕು, ಬಡಿಬೇಕು, ತೆಗಿಬೇಕು, ಅಕ್ಕಿ ಆಗಬೇಕು, ಅಕ್ಕಿ ಜಿನ್ನಕ್ಕೆ ಹಾಕ್ಸಿ ನೆಲ ನೆಲ ಜಿನ್ನಕ್ಕೆ ಹಾಕ್ಸಿ ಅಕ್ಕಿ ಮಾಡಬೇಕು, ಅಕ್ಕಿ ಆದ ಮೇಲೆ ಮತ್ತೆ ಅವನ್ನ ತಂದು ತೊಳಿಬೇಕು, ತೊಳೆದ ಮೇಲೆ ಕುಕ್ಕರ್ಗೆ ಹಾಕಬೇಕು, ಕುಕ್ಕರ್ಗೆ ಆದ್ಮೇಲೆ ಮಾಡಬೇಕು, ಅನ್ನ ಆಗಬೇಕು, ಅನ್ನ ಆದ ಮ್ಯಾಗ ಮತ್ತೆ ಅದನ್ನು ತಂದಿಡಬೇಕು, ಇಟ್ಟ ಮ್ಯಾಗ ತಟ್ಟಿ ತೊಳಿಬೇಕು, ತಟ್ಟಿ ತೊಳೆದ ಮ್ಯಾಗ ನೀಡಬೇಕು, ನೀಡಿದ ಮ್ಯಾಗ ತಗೋಬೇಕು, ಅವಾಗ ಅದು ಅನ್ನ. ಹೇಳಕ ಇಷ್ಟೊತ್ತಾತಿನ, ಮಾಡಾಕ ಏನ್ರಿ ಮಾಡಾಕ ಎಷ್ಟೊತ್ತಾಗ್ತೈತಿ? ಅದಕ್ಕೆ ಹೇಳೋದು, ಒಂದು ತುತ್ತು ಅನ್ನ ನಿರ್ಮಾಣ ಆಗ್ಬೇಕಾದ್ರೆ ಇಷ್ಟು ಇಷ್ಟು ಬಹಳ ಕಷ್ಟ ಐತಿ ಅಂದ ಮೇಲೆ ಈ ದೇಹ ನಿರ್ಮಾಣ ಆಗಬೇಕಾದ್ರೆ ಎಷ್ಟು ಕಷ್ಟ ಇರ್ಲಿಕ್ಕಿಲ್ಲ. ತಾಯಿ ಸುಮ್ಮನೆ ಬಂದಿಲ್ಲ. ಒಂಬತ್ತು ತಿಂಗಳುಗಳ ಕಾಲ ನಿರರ್ಗಳವಾಗಿ ತಾಯಿಯ ಗರ್ಭದಿಂದ ಬಂದಿದ್ದೇವೆ ನಾವು. ಆ ಗರ್ಭಕ್ಕೆ, ಈ ಭೂಮಿಗೆ ನಾವು ಪುಣ್ಯವನ್ನು ಕೊಟ್ಟು ಹೋಗಬೇಕೆ ಹೊರತು ಪಾಪವನ್ನು ಕೊಟ್ಟು ಹೋಗಬಾರ್ದು. ಎಷ್ಟು ಎಷ್ಟು ದಿನ ರೀ ಚಂದ ಏನವ ನಿಮ್ಮ ಗಂಡ ಇರ್ತಾನಲ್ಲ, ಒಟ್ಟ ಗುದ್ದಾಡಬೇಡಿರ್ತಾನೆ. ನೀವು ಕೂಡ ಶರಣರೇ. ಎಷ್ಟು ಎಷ್ಟು ದಿನ ಇರ್ತೀವಿ? ಇಪ್ಪತ್ತಿಪ್ಪತ್ತೈದು ವರ್ಷದಾಗ ಈ ಈ ಸಂಸಾರವನ್ನು ಇಷ್ಟು ಚಂದ ಕೇಳ್ರಿ, ಏನಾಗಬೇಕಾಗ್ಯದ ನೋಡವ. ನನಗ ನಿನಗ ಕೊರಳಾಗ ಚಿನ್ನದ ಸರ ಹಾಕೋ ತಾಕತ್ತಿಲ್ಲ ಖರೆ, ಆದ್ರ ನಿನ್ನ ಹೊಟ್ಯಾಗ ಎಷ್ಟು ಬೇಕಲ್ಲ ಅಷ್ಟು ಶುದ್ಧವಾದ ಪ್ರಸಾದ, ನೀ ಇರೋತನ ನಾ ಪರಿಶುದ್ಧವಾದ ಪ್ರೇಮವನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ರಿ. ಮನ್ಯಾಗ ಎರಡು ಹಿರಿ ಜೇವಿರ್ಲಿ ತಾಯಿ. ಯಾರವ ಅತ್ತಿ ಮಾವನ್ನು ಬೈಬಾಡ್ರಿ, ಅವು ಹೆಂಗಾರ ಬೇಕು ಅಂತ ಅಡ್ಡಾಡ್ಲಿ, ಅವೇನು ಮೈಗತ್ತಂಗಿಲ್ಲ ಕೈಗತ್ತಂಗಿಲ್ಲ. ಅತ್ತವನು ಬೈದ್ರು ಬೈದಿರ್ತಾವು, ಸುಮ್ಮನೆ ಮೂಲ್ಯಾಗ ಒದರ್ತಿರ್ತಾವ. ಯಾಕೆ ತಲೆಗೆ ಹಾಕೊಂಡು ಟೆನ್ಷನ್ ಮಾಡ್ಕೊಂಡು ಬಿ ಪಿ ತಗೊ, ಅವಕ್ಕೊಂದು ತೀರ್ಮಾನ ಮಾಡ್ಕೊಳ್ರಿ, ಅವು ರೇಡ್ ಅನ್ಕೊಳ್ರಿ. ಏನು ಮಾಡ್ರಿ ಅವನ್ನ ಬೈತಾವ. ಯಾಕೆ ಬೈತಾವ ಅಂತಂದ್ರೆ ಅವ್ರಿಗೇನೂ ಮಾಡೋಕೆ ಕೆಲಸ ಇರಂಗಿಲ್ಲವ, ಮತ್ತೆ ಏನು ಮಾಡೋದು, ಅವಕ್ಕ ಸಮಾಧಾನ ಆಗೋದಿಲ್ಲ, ಏನೋ ಒಂದು ಅಂತಿರ್ತಾವ, ಮತ್ತಷ್ಟೇ ಏನು ಮಾಡಕ. ಈಗ ನನಗ ಕರೋನಾದಾಗ ಪ್ರವಚನ ಬಂದಾದವ್ರಿ, ಹೇಳಿ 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 ರೂಢ, ಪ್ರವಚನ ಹೇಳಿ ರೂಢಲ್ಲ. ನಾನು ನಮ್ಮ ಮನ್ಯಾಗ ಮಾತಾಡೋದು ಭಾಳ ಕಡಿಮೆ. ನಾನೇಂತಿ ಊಟಕ್ಕೆ ನಡಕ್ಕೆ ಬರ್ತಿದ್ಲು, ಊಟಕ್ಕೆ ನಡಕ್ಕೆ ಬಂದಾಗ ಏನಾನ ಒಂದು ಮಾತಾಡಿಬಿಟ್ಲೆ ಅಲ್ಲಮ ಪ್ರಭು ವಚನ ತೊಗೊಂಬಿಡ್ತಿದ್ದೆ ನಾನು. ಇಲ್ಲ ಬಸವಣ್ಣನ ವಚನ, ಈ ಬದುಕೇನೈತಲ್ಲಮ್ಮ ಅಂತಿದ್ದೆ. ನಾನೇನು ತಿಂದಿದ್ಲ, ಯಪ್ಪ ನಿನ್ನ ಕೈ ಮುಗಿತೀನಿ, ನಿನ್ನ ಕೈ ಮುಗಿತೀನಿ, ಇಲ್ಲಿ ಮೈಕಿಲ್ಲ ಮಂದಿಲ್ಲ ಅಂತ. ಒಂದೆರಡು ಮೂರು ದಿನ ಹಂಗೆ ಅಂದ್ಲು. ನಾಲ್ಕನೇ ದಿನಕ್ಕೆ ಆ ಹೆಣ್ಮಗಳು ಏನು ಮಾಡಿಲ್ಲ ಅಂದ್ರೆ ಆರಕ್ಕ ಊಟಕ್ಕೆ ಕರ್ದ್ಲನ್ನ. ಯಾಕ ನೀವು ಎರಡು ತಾಸು ಪ್ರವಚನ ಹೇಳಿದ ಮ್ಯಾಗ ನಾವು ಊಟ ಹೊಂದ್ಕೋಬೇಕು, ಹೊಂದ್ಕೋಬೇಕ್ರಿ. ಜಗತ್ನಾಗ ಹೊಂದ್ಕೊಂಡಿಲ್ಲ ಅಂದ್ರೆ ಆಗ ಒಬ್ಬವನಿಗೆ ಕೆಟ್ಟ ಎದುರು ಸಿಕ್ಬಿಟ್ಟಿದ್ಲ್ರಿ ಹೆಂಡತಿ ಅಂದ್ರೆ ಪೂರ್ತಿ ಎದುರದು. ಎಷ್ಟು ಎದುರು ಅಂದ್ರೆ ತಗಿ ಅಂದ್ರೆ ಅಗಿ ಅಂತಿತ್ತು, ಅಗಿ ಅಂದ್ರೆ ತಗಿ ಅಂತಿತ್ತು, ಪೂರ್ತಿ ಅಂತಿರ್ತಾರ ನೋಡು. ನೀವು ಅಂತೀರಿ ಇಲ್ರಿ ಬುದ್ಧಿ, ನೀವು ಹೇಳೋದು ಕರೆ, ಅದು ನನಗೆ ಹೆಂಡ್ತಿ ಚಲೋ ಸಿಕ್ಕಿಲ್ಲ, ತಪ್ಪು ತಿಳ್ಕೊಂಡಿರಿ ನೀವು. ಚಲೋ ಐತಂತಾನೆ ಸಿಕ್ಕಿರ್ತದ ಅದು, ಚಲೋ ಇಲ್ಲ ಅಂದ್ರೆ ಸತ್ತಿರ್ತಿತ್ತು ಅದು ಅಷ್ಟೇ. ಚಲೋ ಅದ ಬಡ್ಕೋಬೇಕು. ಬಂಗಾರ ನೀ ತಾಳಿ ಆದ್ರೂ ಮಾಡ್ಕೋಬೋದು, ಸರ ಆದ್ರೂ ಮಾಡ್ಕೋಬೋದು, ಬ್ರಾಸ್ಲೆಟ್ ಆದ್ರೂ ಮಾಡ್ಕೋಬೋದು. ಒಂದು ಹೆಣ್ಣದು ಬಂಗಾರ ನೀ ಹೆಂಗ ಅದನ್ನ ಚಂದ ಕಾಪಾಡ್ಕೊಳತಿ ಹಂಗ ನಿಮಗದು ದೊರೀತದ. ಅವ ಬಂದ ಸಿಕ್ಕಿಬಿಟ್ಟಿತ್ತು. ಅವ ಇಷ್ಟು ಚಂದ ಇದ್ದಾರೆ. ಮೊದಲು ಅಜ್ಜವ್ರ ಹತ್ರ ಸೇವೆ ಮಾಡ್ತಿದ್ದವ.
ಇಂಥ ಅಜ್ಜೋರ ಹತ್ರ ಇದ್ದ, ಸ್ವಾಮಿಗಳ ಹತ್ರ ಇದ್ದ ಸೇವೆ ಮಾಡ್ಕೊಂತ, ಮತ್ತು ಗುರುಗಳ ಹತ್ರ ಇದ್ದಾಗ ನಮಗೇನು, ನಾನೆಲ್ಲ ಒಂದು ನನ್ನ ಜೀವನನ ಆರು ವರ್ಷ ಇದ್ದಾಗ ಮನೆ ಬಿಟ್ಟು ನಾನು ಬರೀ ಸ್ವಾಮಿಗಳು ಸೇವೆ ಮಾಡೀನ್ರಿ ಶರಣ್ರಿ. ಏನ್ರಿ ಸ್ವಾಮಿಗಳು ಸೇವನೆ ಮಾಡಿ ನಾವು ಜಗ್. ಯಾಕಂದ್ರೆ ಸ್ವಾಮಿಗಳು ನಮ್ಗೆ ಹಿಂದೆ ಸಾವಿರ ಜನ ಇರೋದಂದೇ, ಹಿಂದೆ ಒಬ್ಬ ಗುರು ಇರೋದೊಂದು. ಅವ ಅದಾನ ಅಂದ್ರೆ ನಿಶ್ಚಿಂತೆಯಾಗಿ ಮಲಗಿ ಬಿಡ್ತಿದ್ವಿ ನಾವು. ಏನು ಸಿಗುತ್ತದ ಅದನ್ನು ಊಟ ಮಾಡಿ ಮಕ್ಕೊಂಬಿಡೋದು ಆರಾಮ್. ಯಾಕ ಗುರು ಅದಾನಲ್ಲ, ಆ ಸುಖನ ಬೇರೆ. ಸೇವಾ ಮಾಡಿ ನೋಡ್ರಿ ನೀವು. ಯಾವಾಗಾದ್ರೆ ನಮ್ಮ ಗುರುಗಳೇ ಸ್ವತಃ ನಮಗೆ ನಮ್ಮ ನಮ್ಮನ್ನ ಇಟ್ಕೊಂಡು ಗುರುಗಳು ಅಲ್ಲಲ್ಲಿ ನೀವು ವಿದ್ಯೆ ಕಲಿಯಂಗಿಲ್ಲ, ಬರೀ ಉಂಡು ಮಕ್ಕೊಂತೀರಿ, ಏನು ಮಾಡ್ತೀರಿ ಅಂದ್ರೆ ನಾವಂತೀವಿ ನೀವು ಅದಿರಲ್ ಬಿಡ್ರಿ ಅಂದರೆ ಆ ಧೈರ್ಯವನ್ನು ಒಬ್ಬ ಗುರು ಮಾತ್ರ ಈ ಜಗತ್ತಿನೊಳಗೆ ಕೊಡಬಲ್ಲ. ಅಂಥವನು ಸೇವಾ ಬಿಟ್ಟು ಮದುವೆ ಆತು, ಸ್ವಲ್ಪ ಗುರು ಮದುವೆ ಆದ್ಮೇಲೆ ಗುರುಗಳ ತಕ್ಕ ಹೋಗೋದು ಕಡಿಮೆ ಆತವು. ಯಾಕಂದ್ರೆ ಈ ಗುರು ಬಂದಿರ್ತೈತೆ ಅಲ್ಲಿ, ಗುರು ಬಂದಾಗ ಗುರು ಕಮ್ಮಿ ಆತನ. ಅದ್ರಾಗ ಇದಕ್ಕೆ ಗುರು ಪೂರ್ತಿ ಎದುರು ಸಿಕ್ಬಿಟ್ಟಿತ್ತು. ಅವ ಹೆಂಗಾದಂದ್ರೆ ಗುರುಗಳ ತಕ್ಕ ವೇಷ ವಾಡಂಬಿ ದ್ರಾಕ್ಷಿ ತಿಂದು ಟೂಬ್ ಆದಂಗೆ ಆಗಿದ್ದ, ಹೆಂಡತಿ ಬಂದ ಮ್ಯಾಗ ನಾಯಿ ಆದಂಗೆ ಆದವ. ಯಾಕದು ಮಾಡ್ತಿರ್ಲಿಲ್ಲ. ಅದ್ರದ್ದು ಎಂಥ ಎದುರಂದ್ರಿ, ರೊಟ್ಟಿ ಮಾಡಂದ್ರ ಅನ್ನ ಮಾಡ್ತಿತ್ತು, ಅನ್ನ ಮಾಡಂದ್ರ ರೊಟ್ಟಿ ಮಾಡ್ತಿತ್ತು, ಬಿಸಿನೀರು ಕಾಸಂದ್ರ ತಣ್ಣೀರು ಇಡ್ತಿತ್ತು, ತಣ್ಣೀರು ಇಡಂದ್ರ ಬಿಸಿನೀರು ಇಡ್ತಿತ್ತು, ಅನ್ನ ಮಾಡಂದ್ರ ಚಿತ್ರಾನ್ನ ಮಾಡ್ತಿತ್ತು, ಚಿತ್ರಾನ್ನ ಮಾಡಂದ್ರ ಅನ್ನ ಮಾಡ್ತಿತ್ತು, ಹಾಸಂದ್ರ ಮಡಸ್ತಿತ್ತು, ಮಡಸಂದ್ರ ಹಾಸ್ತಿತ್ತು. ಅದು ಕೆಟ್ಟ ಎದುರು ಅದು. ಅವು ಹೆಂಗ ಆರು ಏಳು ತಿಂಗಳದಾಗ ಇನ್ನೇನು ಸಾಯ್ಬೇಕಂತ ತೀರ್ಮಾನ ಮಾಡಿದ. ಕೈಯಾಗ ಹಗ್ಗನ ತಗೊಂಡ. ಯಾಕೆ ಏನು ಹೇಳಿದ್ರು ಎದುರೇ ಅವನಿಗೆ. ಮತ್ತೆ ಇನ್ನು ಇನ್ನು ಬದುಕೆ ಅರ್ಥ ಏನದ? ಊರಾಗ ನಿಮ್ಮಂತರ ಹಿರಿಯರು ಮುಗಿದ್ರು, ತಾಯಿಯಂದ್ರ ಮುಗಿದ್ರು, ಪೊಲೀಸು ಕೋರ್ಟು ಎಲ್ಲ ಮುಗಿದವು, ಎಲ್ಲ ಮುಗಿದ್ವವ. ಲಾಸ್ಟಿಗೆ ನಾನು ನೀ ಅನ್ನೋರೆಲ್ಲ ಬುದ್ಧಿ ಹೇಳೋಕೆ ಹೋದ್ರೆಲ್ಲ ಸೀದಾ ಎದ್ದು ಮನೆಗೆ ಬಂದ್ರಪ್ಪ ದೊಡ್ಡಕ್ಕಿದಾಳ ಇನ್ನೇಂತಂದ್ರು. ಮತ್ತು ಅವನಿಗೆ ಇನ್ನೇನು ಮಾಡ್ಬೇಕು? ಕೈಯಾಗ ಹಗ್ಗ ತಗೊಂಡ ಎಲ್ಲಿಗೊಂಟ? ಊರೊರಗ ಹೊಲ ಇತ್ತು, ಸತ್ತು ಬಿಡೋಣಂತ ಹೊಂಟವ. ಮತ್ತೆ ಏನು ಮಾಡ್ಬೇಕು? ಜಗ್ಗಿ ಮಂದಿ ಹೋಗಿ ಅವ್ರು ಇರಂಗೆ ಅಳ್ಳಕ್ಕೆ ಹೊಳಿಗೆ ಹೊಂಟ. ನಿಮಗೆ ಹೇಳ್ತೀನಿ, ಅವನಿಗೆ ಯಾರು ನೆನಪಂದ್ರಿ? ಯಾರು ನೆನಪಂದ್ರು? ಗುರು ನೆನಪಂದ. ಓ, ಗುರುಗಳು ತಕ್ಕಿದ್ದೆ, ಒಂಟಿನ ಒಂಟಿನ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡಮ್ಮ, ಇನ್ನೇನೈತಿಲ್ಲ. ಹೋದ ಗುರುಗಳು ಎಷ್ಟು ಚಂದ ಕುಂತಿದ್ರು, ಪೀಠದ ಮ್ಯಾಗ ಆರಾಮ್ ಕುಂತಿದ್ರು. ಬಂದ, ಏನು ಹಿಂಗಾಗಿ ಅಲ್ಲೋ, ಯಾಕೆ ಹಿಂಗಾಗಿ ಅಂದ್ರು. ಅವ ಅಂದ, ಬುದ್ಧಿ ಇಷ್ಟೆಲ್ಲ ಬೇಡ, ನನಗೆ ಒಂದೇ ಆಶೀರ್ವಾದ ಮಾಡಿ, ನಾ ಸಾಯಕ್ ಹೊಂಟಿನಿ. ಗುರು ಅಂದ್ರೆ, ಏ ಹುಚ್ಚ, ದೊಡ್ಡ ಧೈರ್ಯ ಇರಾವನಿ, ಎದುರಿಗೆ ದೆವ್ ಬಂದದಂತಂದ್ರ ಮಾತಾಡ್ಸಾವ ತಾಕತ್ತಿರಾವ ನೀ, ಮತ್ತ ನೀ ಸಾಯ. ಅವ ಅಂದ, ಎದುರಿಗೆ ಬಂದ್ರೆ ಮಾತಾಡಿಸ್ಬೋದು, ಬಂದು ಮನ್ಯಾಗ ಕುಂತದಲ್ಲ, ಅದನ್ನ ಯಾರು ಮಾತಾಡಿಸ್ತಾರ? ನಿಮ್ಮ ಹತ್ರ ಇದ್ದಾಗ ದೇವಲ್ಲ ಬೇಕಾದ ಬಂದು ಮಾತಾಡ, ಈಗ ದೇವನೇ ಕಟ್ಕೊಂಡ್ಬಿಟ್ಟಿನಿ, ಇನ್ನೇನದ ಅಂದವ. ಅಲ್ಲೋ ಏನಾಗ್ಯದ, ಏನಾರ ಆಗ್ಯದ? ಅವ ಅಂದ, ಏನಾರ ಆಗ್ಯದ ಅಂತ ಹೇಳಕ ನಿಮಗ ಮದುವೆ ಆಗಿದ್ರಲ್ಲ ತಿಳಿಯಾಕ ಅಂದ್ರ ಅವ.
ನಾನು ಮೊದಲು ಬೈತಿದ್ದೆ, ಎದಕ್ಕೆ ಸ್ವಾಮಿ ಆಗ್ಯಾನ, ಅದ್ರಾಗ ಏನು ಸುಖ ಐತಿ, ಎದಕ್ಕೆ ಸ್ವಾಮಿ ಆಗ್ಬೇಕು, ಮದುವೆ ಆಗ್ಬೇಕು. ಈಗ ಅನಿಸ್ತದೆ, ಅಪ್ಪ ನಿನ್ನಂಗಾಗಿದ್ರೆ ನಂದು ಚಲೋ ಇತ್ತು, ಒಂದು ನಾಲ್ಕು ಮಂದಿಗೆ ಅನ್ನ ಹಾಕ್ಯಾರ ಸಾಯ್ತಿದ್ದೆ. ಇದು ಎಂಥದಿದು, ನನ್ನನ್ನು ನಾ ತಿನ್ಲಾರ್ದಕ್ಕಿಲ್ದಂಗೆ ಆಗ್ಯದ. ಗುರುಗಳಂದ್ರೆ ಏನು ಆಗ್ಯದ ಹೇಳು ಬುದ್ಧಿ, ನಿಮಗೆ ಹೇಳಿದ್ರೆ ಏನು ತಿಳಿತದ್ರಿ, ನಿಮಗೇನು ಸಂಸಾರ, ಏನು ಹೆಂಡ್ರ ಮಕ್ಕಳ? ನೋಡು, ನಾ ಗುರು ಅದೀನಿ, ಕಷ್ಟ ನಾ ಬಗೆಹರಿಸ್ತೀನಿಲ್ಲೋ ಗೊತ್ತಿಲ್ಲ, ನನಗೊಬ್ಬ ಇಂದೊಬ್ಬ ಗುರು ಅದಾನ, ಅವ ಅದನ್ನು ಪರಿಹಾರ ಮಾಡ್ತಾನ, ನಿನಗೆ ಏನಾಗ್ಯದ ಹೇಳು ಬುದ್ಧಿ. ನನಗೆ ಹೆಂಡತಿ ಸಿಕ್ಕಳಲ್ಲ, ಚಲೋ ಇಲ್ಲ. ಗುರುಗಳಂದ್ರೆ ಏ ನಿನಗೆ ಮುತ್ತಿನಂತ ಹೆಂಡತಿ ಸಿಕ್ಕಳ ಅಂದ್ರೆ ಅವರು. ಇವ ಅಂದ, ಅದಕ್ಕೆ ನಾ ಹೇಳಿಲ್ಲ ನಿಮಗೆ ಮದುವೆ ಆಗಿಲ್ಲ, ಗೊತ್ತಾಗಂಗಿಲ್ಲ, ನಿಮಗೇನು ಗೊತ್ತೈತೆ, ಮುತ್ತಲ್ಲದು ಕುತ್ತದು, ಅದು ಅದರನ್ನು ಕಟ್ಕೊಂಡು ಏನು ಮಾಡ್ತೀರಿ ಬುದ್ಧಿ, ನನ್ನ ಪರಿಸ್ಥಿತಿ ಹೇಳಬಾರ್ದು ಹಂಗಾಗೋಗ್ಯದ. ಅವಾಗ ಗುರುಗಳಂದ್ರು ಏನಂತ, ಏನಾಗ್ಯದ ಅದನ್ನಾರ ಹೇಳು ಬುದ್ಧಿ, ನನ್ನ ಹೆಂಡತಿ ಎದರೈತಿ, ಏನೈತಿ, ಅನ್ನ ಮಾಡಂದ್ರೆ ರೊಟ್ಟಿ ಮಾಡ್ತೈತಿ, ರೊಟ್ಟಿ ಮಾಡಂದ್ರೆ ಚಪಾತಿ ಮಾಡ್ತೈತಿ, ಹಾಸಂದ್ರೆ ಮಡಸ್ತೈತಿ, ಮಡಸಂದ್ರೆ ಹಾಸ್ತೈತಿ, ತಣ್ಣೀರಂದ್ರೆ ಬೀಜ ಎಲ್ಲ ಹೇಳಿದ. ಗುರುಗಳಂದ್ರೆ ನಾನು ನಿನ್ನ ಹೆಂಡತಿನ ನಿನ್ನ ಮಾತು ಕೇಳಂಗೆ ಮಾಡ್ಲೆ? ಅವ ಅಂದ ಹಗ್ಗ ತೆಗೆದು ದೂರಿಟ್ಟಂದ, ನನ್ನ ಹೆಂಡತಿನ ನನಗೆ ಮಾತು ಕೇಳಂಗೆ ಮಾಡ್ತೀರ ನೀವು? ಗೌಡ್ರು ಬಂದರು, ಕುಲಕರ್ಣ್ಯರು ಬಂದರು, ಓಸು ಲಾಯರು, ಪೊಲೀಸರು ಎಲ್ಲ ಮುಗಿದು ಹೋಗ್ಯಾರ. ನಾ ನೀ ಅನ್ನ ಓಸು ಮಂದಿ ಮುಗಿದು ಹೋದ್ರು ಶೇರ್ಯಾರ, ನೀವೇನು ಮಾಡ್ತೀರಿ ಅಂದವ. ಅವಾಗ ನಿಮಗೆ ಹೇಳ್ತೀನಿ, ಇವ ಗುರುಗಳು ಹೇಳಿದರು, ನಿನ್ನ ಹೆಂಡತಿ ಎದರದಾಳ. ಹೆಂಗದಳ್ರಿ ಶರಣ್ರಿ? ನಿನ್ನ ಹೆಂಡತಿ ಎದರದಾಳ, ನಾ ಕೇಳಂಗೆ ಮಾಡ್ತೀನಿ, ನೀನು ಏನೋ ಅಂದೆಲ್ಲ ಅದು ಕೊಡ್ತೀನಿ, ಏನು ಕೊಡಬೇಡ, ನಾನು ಶಿಷ್ಯದಿ ಪಾಪ, ನಾನು ಸೇವಾ ಮಾಡಿ ಅಂದ ಮ್ಯಾಗ ಒಬ್ಬ ಗುರುವಾಗಿ ಇಷ್ಟು ನಾ ಹೆಂಗೆ ಮಾಡೋಕೆ ಸಾಧ್ಯ ಇಲ್ಲ ಅಂತೇಳಿ ಅವರೊಂದು ಉದಾಹರಣೆ ಕೊಟ್ಟರು. ಏನು ಹೇಳಿದರು ನೋಡು, ಚಲೋದು ಸಿಕ್ತು ಅಂದ್ರೆ ಅದು ನಮಗೆ ಹೊಂದ್ಕೊಂಡ್ರ ಅದು ಸರಿ, ಈಗ ಅದು ನಿನಗೆ ಹೊಂದ್ಕೊಳ್ಳೋದು ಸಿಕ್ಕಿಲ್ಲ, ನೀನು ಅದಕ್ಕೆ ಹೊಂದ್ಕೊ ಅಂದ್ರೆ ನಾವಂದು ಹೆಂಗಾರ ಹೊಂದ್ಕೊಂಡಿಲ್ಲ ನಂದವ. ಆ ಗುರುಗಳಂದ್ರೆ ನಿನ್ನ ಹೆಂಡತಿ ಹೆಂಗದಳ ಹೆಂಗದಳ ಎದರದ ಒಂದು ಕೆಲಸ ಮಾಡಿ, ನಿನಗೆ ಬಿಸಿನೀರು ಬೇಕಾಗಿದ್ರ ತಣ್ಣೀರಿಡ ಅಂತ ಹೇಳು. ನೋಡ್ರಿ ಹೆಂಗೈತಿ ಅದು, ಈ ಸೂತ್ರ ಬಳಸು. ಬಿಸಿನೀರು ಬೇಕಾಗಿದ್ರೆ ತಣ್ಣೀರಿಡ ಅಂತ ಹೇಳು, ರೊಟ್ಟಿ ಬೇಕಾಗಿದ್ರ ಅನ್ನ ಮಾಡಂತ ಹೇಳು, ಹಾಸ್ ಬೇಕಾಗಿದ್ರ ಮಡಸ್ ಅಂತ ಹೇಳು, ಮಡಸಬೇಕಾಗಿದ್ರ ಹಾಸ್ ಅಂತ ಹೇಳು. ಒಂದು ಇದು ಒಂಥರ ಬೇಷ್ ಐತಿ. ಸಾಯದ ಸಾಯ್ತೀನಿ, ಒಂದು ಹದಿನೈದು ದಿನ ಬಿಟ್ಟ ಸಾಯ ಅಂತೇಳಿ ಅಂತ ಹಗ್ಗ ಮಠದಾಗಿಟ್ಟ ಹೋದ. ಏನಂದ? ಹಗ್ಗ ಮಠದಾಗಿಟ್ಟ ಹೋದ. ಹೋದವನ ಹೆಂಡತಿ ಕಟ್ಟಿ ಕುಂತಿದ್ಲು. ಹೆಂಡತಿಗೆ ಅಂದ, ನೋಡು ನೀನೇನಾರ ಹತ್ತು ನಿಮಿಷ ಅನ್ನೋದ್ರಾಗ ಮನಿಗಿನಿ ಎಲ್ಲ ಕಸ ಹೊಡೆದು ಬಿಸಿ ಅನ್ನ ಸಾರು ರೊಟ್ಟಿ ಮಾಡಿದ್ರೆ ನಾ ದನಕ್ಕೆ ಬಡ್ದಂಗೆ ಬಡಿಯ ಬಂದ. ಯಾರಿಗೆ?
ಆಕೆ ಅಂದ್ಲು, ಹತ್ತು ನಿಮಿಷ ಅಲ್ಲ ಐದು ನಿಮಿಷದಾಗ ಮಾಡ್ದಂದೆ. ಕಸಬರಿಗೆ ತಗೊಂಡು ಕಸ ಹೊಡೆದು ಮನೆಯೆಲ್ಲ ಚಂದ ಸಾರಿಸಿ ಅನ್ನ ಮಾಡಿ ಬಿಸಿ ಬ್ಯಾಳಿ ಮಾಡಿ ರೊಟ್ಟಿ ಮಾಡಿದ್ಲು. ಅವ ಅಂದ, ತಣ್ಣೀರಿಡು ಬಾ, ಮೊದಲಲ್ಲಿ ನನ್ನ ಜಳಕಕ್ಕೆ ಬಿಸಿನೀರಿಟ್ರೆ ನಿನ್ನ ಬಡ್ದ ಬಿಡ್ತೀನಿ, ಮತ್ತೆ ಬಂದು ಮೈಗಿ ತಿಕ್ಕಿ ಅಂದವ. ನಿಮಗೆ ಹೇಳ್ತಿಳ್ರಿ, ಬಂದು ಹೋಗಿ ಅಗಸ್ಯಾಗ ಕುಂತಿದ್ದ ಕುತ್ತಿಗಿಡ್ದು ಎಳ್ಕೊಂಬಂದ್ಲು. ಬೇಷ್ ಬಿಸಿನೀರು ಇಟ್ಟಿದ್ಲು, ಬಚ್ಚಲ್ದಾಗ ಹೋಗದ್ಲು ನೋಡ್ರಿ. ಅವ್ನು ಹೇಳ್ತೀನಿ, ಎಲ್ಲ ತಲೆ ತಿಕ್ಕಿ ಮೈ ಕೆಂಪಗೆ ತಿಕ್ಕಿ ಕರ್ಕೊಂಡು ಬಂದ್ಲವ ಅಂದ. ಚಂದ ತಟ್ಟಿಗೆ ಬಡಿಸಿ ತುಪ್ಪ ಗಿಪ್ಪ ರೊಟ್ಟಿ ಹುಣ್ಚಟ್ನಿ ಹಾಕಿ ಕಲಿಸಿ ತಿನ್ನಿಸಿದ್ರು ಬಡ್ದ ಬಿಡ್ತು ನೋಡಂದ. ಐದು ರೊಟ್ಟಿ ಹಾಕಿ ತುಪ್ಪ ಹಾಕಿ ಹುಣ್ಚಟ್ನಿ ಹಾಕಿ ಕಲಿಸಿ ತಿನ್ನಿಸಿದ್ರಿ ಶರಣರ. ಹಿಂಗ ಹೊಂಟದ ಜೀವನ. ಅವ ಒಂದು ಹದಿನೈದು ದಿನ ಆತು, ಒಳ್ಳೆ ಟೂಬ್ ಆದಂಗ ಅದವ. ಇದೊಂದ ಇದು ಒಂಥರ ಬೇಸೈತಲ್ಲ, ಏನಾಗಬೇಕಾಗೈತಿ, ಒಂದು ಸ್ವಲ್ಪ ಉಲ್ಟ ಮಾಡ್ಕೊಳದಪ್ಪ ಅಷ್ಟೇ. ಹದಿನೈದು ದಿನ ಆತು ನೋಡ್ರಿ. ಅವ ಎಲ್ಲಿ ಮಟ್ಟ ಬಂದಂದ್ರ ಮತ್ತಗ ಐದು ಎಕರೆ ಹತ್ತಿ ಬಿಡಿಸೋದೈತಿ, ಒಬ್ಬಕ್ಕೆ ಬಿಡಿಸಿ ಗಿಡಿಸಿ ಹೋಗಿ ಹದಿನೈದು ದಿನ ಅಂದ ಹದಿನೈದು ದಿನ ಒಂದ ಬಿಡಿಸಿ ಬಿಡಿತಿ ಹತ್ತಿ ಒಟ್ಟು. ಸೀದಾ ಗುರುಗಳ ತಕ ಹೋದ, ನಮಸ್ಕಾರ ಮಾಡಿದ. ಯಪ್ಪ ಎಂಥ ದೇವತೆ ಸಿಕ್ಕಾಳು ನನಗೆ ಅಂದವ, ನನ್ನಂತಾಕಿ ಹುಣ್ಣಿ ಹೆಂಡತಿ ಊರಾಗ ಯಾವನಿಗೂ ಸಿಕ್ಕಿಲ್ಲ, ಇಂಥದ್ ನಾ ಸುಮಾರು ಅನ್ಕೊಂಡಿನಲ್ಲ, ಇದು ದುಡಿತದ ಖರೆ, ಆದ್ರೆ ದುಡಿಸೋದು ಗೊತ್ತಿಲ್ಲ. ಹಂಗ ಜೀವನದಾಗ ಯಾವ ಹೆಂಗ ಸಿಕ್ಕಿರ್ತಾವಲ್ಲ ಹಂಗ ನಾವು ಹೊಂದ್ಕೋಬೇಕು, ಇಲ್ಲ ಅವಕ್ಕೆ ನಾವು ಅವು ನಮಗೆ ಹೊಂದ್ಕೊಂಡ್ರೆ ಸರಿ, ಇಲ್ಲ ನಾವು ಅವಕ್ಕೆ ಹೊಂದ್ಕೊಳೋದನ್ನ ಮಾಡಬೇಕು, ಹೊಂದಾಣಿಕೆ ಇರಬೇಕು ಜೀವನದಾಗ. ಅದಕ್ಕೆ ಬರೆದ್ರು, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ ನಾಲ್ಕು ದಿನದ ಈ ಬಾಳಿನಲ್ಲಿ. ಹೌದಲ್ಲವ? ಹೊಂದಾಣಿಕೆ ಇಲ್ಲ ಅಂತಂದ್ರೆ ನೀವು ಬರೀ ಅದನ್ನ ಹೇಳೋದು, ಚಲೋ ಗಂಡ ಸಿಕ್ಕಿಲ್ಲ, ಚಲೋ ಹೆಂಡತಿ ಸಿಕ್ಕಿಲ್ಲ. ಹೆಂಗ್ ಸಿಕ್ಕವ ಅವಕ್ಕೇನು ಮೂಗು ಕಿವಿ ಕೆತ್ತಕ್ ಬರ್ತದನು? ಯಾವ ಸಿಕ್ಕವ ಪಾಲಿಗೆ ಬಂದಿದ್ದು? ಪಾಲಿಗೆ ಬಂದಿದ್ದು ಪಂಚಾಮೃತ. ನಿಮಗೆ ಯಾವ ಸಿಕ್ಕವ ಅದು ದೊಡ್ಡದು, ಯಾವುದದ ಅದು ದೊಡ್ಡದು. ಯಾವುದೇ ವಿಚಾರಕ್ಕೆ ನೀವು ತಲೆನ ಕೆಡಿಸ್ಕೋಬ್ಯಾಡ್ರಿ. ಯಾವುದು ಸಿಕ್ಕಾದ ಒಂದು ಇಪ್ಪತ್ತು ವರ್ಷ ಆದ್ರೂ ಕೂಡ ಜೀವನ ಕಳೀರಿ. ಮಕ್ಕಳು ಹೆಂಗದವ ಅವು ಹಂಗ ಇರ್ಲಿ, ಕಲಿವಲ್ವು ದೊಡ್ಡವು ಶಾಣೆವು ಅವಟ್ರೂ ತಲೆಯಾಗ ಹಾಕೋಬೇಡ್ರಿ. ಅವು ಇದ್ದಂಗೆ ಅವು ಇರ್ತಾವು, ಅಲ್ಲಿದಲ್ಲೇ ಬಿಡುದೈತಿ, ಅಟಪುಟ ಜೈ ಹೋಗ್ಬಿಡೋದು. ಹಾ ಕುಣಿ ಕಡೆ ಒಯ್ ಅಂತೇಳಿ ಹೋಗಿಬಿಡೋದು. ಮತ್ತೆ ಇನ್ನೇನೈತಿ, ಮುಗ್ದಾಗ ಹೋಗ್ತಾವ, ಅಲ್ಲಿದ್ದಲ್ಲಿ ಅಲ್ಲೇ ಇರ್ತಾವು. ಅದಕ್ಕೆ ಎಂತ ಚಂದ ಬರ್ದಾರ, ಜೀವನದ ಯಾತ್ರೆಯನ್ನು ಮುಗಿಸಿ ಶೃಂಗಾರದಲ್ಲಿ. ಎಷ್ಟು ಚಂದ ಮುಗಿಸ್ಬೇಕು ಅಂತಂದ್ರೆ ಶೃಂಗಾರದೊಳಗ ಈ ಹಾಡು ಮುಗಿಸಿ ಬಿಟ್ಟಿವಿ ಅಂತಂದ್ರೆ ಈ ಹಾಡಿಗೆ ಒಂದು ಅದ್ಭುತವಾದ ಮಂಗಲ ಸಿಗುತ್ತದ ತಾಯಿ. ಇಲ್ಲ ಅಂದ್ರ ಬದುಕು ಬರೇ ಕೊರತೆಗಳ ಆಗರ ಆಗ್ತದ, ಖಿನ್ನತೆಗಳ ಆಗರ ಆಗ್ತದ, ದುಃಖದ ಆಗರ ಆಗ್ತದ. ಆ ಹಾಡೊಳಗ ತಾಳ ಇಲ್ಲ, ಸ್ವರ ಇಲ್ಲ, ಶ್ರುತಿ ಇಲ್ಲ ಅಂದ್ರ ಹಾಡು ಹದಗೆಟ್ಟು ಹೋಗ್ತದ, ಅದ್ರೊಳಗೆ ಏನೇನೂ ಇರುವುದಿಲ್ಲ. ಕಾರಣ ನಿಮ್ಮ ಹಾಡನ್ನ ಚಂದ ಹಾಡ್ರಿ. ಏನು ಮಾಡ್ಬೇಕವ್ವ ತಿಳಿತಿಲ್ಲ ನಿಮ್ಯಾಗ, ಆರಾಮಿರೋದನ್ನು ಕಲೀರಿ ಅನ್ನತಕ್ಕಂಥ ಮಾತನ್ನು ನಿಮ್ಮೆಲ್ಲರಲ್ಲಿಯೂ ನಾ ತಿಳಿಸಿ, ಸಮಯ ಕಂಡಂಗೆ ಆಗ್ಯದ, ನಾನು ಹೋಗ್ಬೇಕು ಎಲ್ಲರಿಗಿಂತ. ಇವತ್ತು ಒಂಬತ್ತು ಹತ್ತು ದಿನಗಳ ಕಾಲ ನಾನು ಪ್ರವಚನ ಮಾಡಿದ್ದೇನೆ. ನಿಜವಾಗಲೂ ಕೂಡ ಎಲ್ಲ ಭಾಗದೊಳಗೆ ನಾನು ಹೋಗಿ ಬಂದಿದ್ದೇನೆ. ಅತ್ಯಂತ ಸರಳತೆಯ ಸ್ವಾಮೀಜಿಗಳು ಅಂತಂದ್ರೆ ವಿಶ್ವಾರಾಧ್ಯ ಮಹಾಸ್ವಾಮಿಗಳು. ನಿಜವಾಗಲೂ ಕೂಡ ನನ್ನ ಕಡೆಯಿಂದ ಅನಂತ ಧನ್ಯವಾದಗಳು. ಅವರು ಇಲ್ಲಿಗೆ ಪ್ರವಚನಕ್ಕೆ ಹೇಳಿದರು. ಪ್ರವಚನಕ್ಕೆ ಹೇಳಿದಾಗ ಮತ್ತು ನನಗೆ ಆ ಕಡೆ ಈ ಕಡೆ ಪ್ರವಚನಗಳಿದ್ವು. ಆದ್ರೆ ನಂದೊಂದು ಪದ್ಧತಿ ಏನಂತಂದ್ರೆ, ಮೊದಲಿಂತನೂ ಕೂಡ ಒಬ್ಬ ಗುರುವಿಗೆ ನಾ ಭಾಳ ಬೆಲೆ ಕೊಟ್ಕೊಂತ ಬರ್ತಾ ಇದ್ದೀನಿ. ಯಾಕಂದ್ರೆ ನಾನು ಬೆಳೆದಿದ್ದೇ ಒಬ್ಬ ಗುರುವಿನ ಮಠದೊಳಗೆ. ಒಬ್ಬ ಗುರುಗಳು ಹೇಳಿದ ಮಾತನ್ನು ನಾನು ಇವತ್ತಿನವರೆಗೂ ಮೀರೋದಿಲ್ಲ. ಯಾಕಂತಂದ್ರೆ ಗುರು, ತಂದೆ, ತಾಯಿ ಈ ಮೂರರ ಮಾತನ್ನು ಯಾವತ್ತೂ ಕೂಡ ಬಹಳ ಅಪೇಕ್ಷೆ ಪಟ್ಟು ಅವರು ಹೇಳ್ಯಾರ ಅಂತಂದ ಮೇಲೆ ಅವರಿಗೆ ಬೆಲೆ ಕೊಟ್ಟು ನಾನು ಬಂದಿದ್ದೇನೆ. ಮತ್ತು ಅದರ ಜೊತೆ ಜೊತೆಗೆ ನೀವೆಲ್ಲರೂ ಕೂಡ ಇಷ್ಟು ಚಂದ ಈ ಪ್ರವಚನವನ್ನು ಆಲಿಸಿದಿರಿ. ಮತ್ತು ಇವತ್ತಿನ ದಿನದ ಸಾವಿನ ವಿಷಯವನ್ನು ನಾವು ಇಟ್ಟುಕೊಂಡಿನಿ. ಸಾವಿನ ಸಂಗಡ ಯಾರೂ ಬರೋಹೋರಿಲ್ಲ ಅನ್ನೋದನ್ನು ನಿತ್ಯವಾಗಿ ತಿಳ್ಕೊಂಡು ನಿಮ್ಮ ಜೀವನದೊಳಗೆ ನೀವು ಅಳಸ್ ಅಳವಡಿಸ್ಕೊಳ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿ, ವಿಷಯಗಳನ್ನು ಕೇಳೋರು ಭಾಳ ಕಡಿಮೆ ಆಗ್ಯಾರ ಇವತ್ತು. ಯಾಕಂದ್ರೆ ವಿಷಯಗಳು ಕುಳಿತು ಕೇಳುವ ತಾಳ್ಮೆ ಇವತ್ತು ಯಾರೊಳಗೂ ಕೂಡ ಇಲ್ಲ. ಹೌದಾ? ನನಗದು ಬೇಕಾಗಿಲ್ಲ. ನಾನು ಹೆಂಗಂದ್ರೆ ನನಗೊಂಥರ ನಾ ವಿಚಿತ್ರ ಜೀವಿ ಇದ್ದಂಗೆ. ನಾ ನನಗೆ ಪ್ರವಚನ ಕೇಳಿದ ಮ್ಯಾಗ ಬದಲಾಗೋರು ಬೇಕು. ಅಷ್ಟು ಮಂದಿ ಬದಲಾಗಲಿಲ್ಲ. ಒಬ್ಬ ತಾಯಿ ಹೇಳಿದ್ಲು, ಇಲ್ರಿ ಬುದ್ಧಿ, ನೀವು ಹೇಳಿದ ಮ್ಯಾಗ ನಾಲ್ಕು ದಿನ ಆತು, ಇವತ್ತಿನ ತನಕ ನನ್ನ ಮಗನ ಕೈಯಾಗ ನಾನು ಮೊಬೈಲ್ ಕೊಟ್ಟಿಲ್ಲ. ನನಗೆ ಎಷ್ಟು ಆನಂದ ಆತ ಆ ತಾಯಿ ಹೇಳಿದಾಗ ಅಂದ್ರೆ, ಸಾಕು ಒಂದು ಆ ಆ ಹುಡುಗನ ಜೀವನರ ಒಂದಿಷ್ಟು ಬದಲೇ ಆತಲ್ಲ, ಯಾಕೆ ಕೊಟ್ಟಿಲ್ಲವ ಅಂತ ಕೇಳಿದೆ. ಕೆಟ್ಟೋಗೈತೆ ಅಂತ ಅದು ಫೋನು, ಅದಕ್ಕೆ ಕೊಟ್ಟಿಲ್ಲ. ಈಗ ಮಾಡ್ಸೋಕೆ ಕೊಟ್ಟಾಳ, ಮಾಡಿಸಿದ್ಮ್ಯಾಗ ಮತ್ತೆ ಕೊಡ್ತಾಳ. ಇಲ್ಲ, ಕೆಟ್ಟಿಲ್ಲ, ಕೊಟ್ಟಿಲ್ರಿ ಬುದ್ಧಿ. ನನಗೆ ಭಾಳ ಖುಷಿ ಆಯ್ತು. ಚಂದ ನಾನು ಕೊಡೋದನ್ನು ಬಿಟ್ಟಿದ್ದೀನಿ. ನನ್ನ ಮಗನ ಮಾತು ಕೇಳಿಲ್ಲ. ನನ್ನ ಮಗ ಮಗಳು ಅದಕ್ಕೆ ಪ್ರಾಣ ಕರ್ಕೊಂಬಂದು ಕುಂದ್ರಿಸಿ ತಿಳಿಸಿ ಕರ್ಕೊಂಡು ಹೋಗೇನ್ರಿ. ಈಗ ಬಿಟ್ಟಾರ ಅವರು. ಯಾವ ಮೊಬೈಲ್ ಬಿಡಿಸ್ರಿ. ನಾನು ಅದಕ್ಕೆ ನಿಮಗೆ ಒಂದೇ ಒಂದು ಮಾತು ಹೇಳ್ತೀನಿ. ಮೊಬೈಲ್ ಕೈಯಾಗಿರೋವಷ್ಟು ಲಿಂಗ ಕೈಯಾಗಿದ್ದಿತ್ತು ಅಂದ್ರೆ ಮನೆಗೊಬ್ಬರು ಬಸವಣ್ಣ ಹೇಮರೆಡ್ಡಿ ಮಲ್ಲಮ್ಮ ಆಗಿ ಹೋಗ್ಬಿಡ್ತಿದ್ರಿ ಜಗತ್ನ್ಯಾಗ. ಹೌದಾ? ಕನ್ನಡಿ ಮುಂದ್ರ ನಿಂದ್ರವಷ್ಟು ದೇವ್ರ ಮುಂದೆ ನಿಂತು ಬಿಟ್ಟಿದ್ರೆ ಮನೆಗೆ ಒಬ್ಬ ಅಕ್ಕಮಹಾದೇವಿ ಹೇಮರೆಡ್ಡಿ ಮಲ್ಲಮ್ಮ ಆಗಿ ಹೋಗ್ಬಿಡ್ತಿದ್ರಿ ನಾವು ಇವತ್ತು. ಆದ್ರೆ ಅದನ್ನು ನಾವೆಲ್ಲರೂ ಪರಿಪಾಲನೆ ಮಾಡೋಣ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಒಟ್ಟು ಇನ್ನೂ ಒಂದು ಕಿವಿ ಮಾತೇನಂದ್ರೆ, ಬಿ ಪಿ ಶುಗರ್ ಚೆಕ್ ಮಾಡಿಸ್ಬೇಡ್ರಿ. ಮತ್ತು ಹಂಗಂತ ಏನಾನ ಹೆಚ್ಚು ಕಡಿಮೆ ಮಾಡಿಕೊಂಡ್ರಿ ಹಗಲೆಲ್ಲ ಚೆಕ್ ಮಾಡಿಸ್ಬೇಡ್ರಿ. ಔಟ್ರನ್ನ ತಲೆಗೆ ಇಟ್ಕೋಬೇಡ್ರಿ. ಅವೆರಡು ರೋಗಗಳು ಇಲ್ಲವೇ ಇಲ್ಲ ಅಂತ ತಿಳ್ಕೊಳ್ರಿ. ಅವುಗಳನ್ನೆಂದು ತಂದ್ಕೋಬೇಡ್ರಿ. ಈಗ ಹಿಂದೆ ಬಂದಿರೋರಿಗೆ ಆಯಿತು ಸರಿ, ಮುಂದಿರೋರು ಏನಿದ್ರಲ್ಲ ಉಪ್ಪು ಆಹಾರದೊಳಗೆ ಸ್ವಲ್ಪ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಿರಿ. ಈಗಿನ ಅಕ್ಕಿಯನ್ನು ಕಡಿಮೆ ಮಾಡಿರಿ. ಸಿರಿ ಸಿರಿಧಾನ್ಯದ ಹೆಚ್ಚು ಯಥೇಚ್ಛವಾಗಿ ಆಕಳದ ಹಾಲು ಕೊಡ್ರಿ. ಭಾಳ ಹಸಿವಿನಿಂದ, ಒಂದು ಮಟ್ಟದ ಹಸಿವಿನಿಂದ ಕಾಪಾಡ್ಕೊಳ್ರಿ ನಿಮ್ಮ ದೇಹವನ್ನು. ಸದಾಕಾಲ ನೀರು ಕುಡೀರಿ ಮತ್ತು ಸದಾಕಾಲ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಚಂದ ನಿದ್ದೆ ಮಾಡಿರಿ. ಯಾವುದ್ರ ಬಗ್ಗೆನೂ ಪ್ರಪಂಚ ಬಿದ್ದರೂ ತಲೆ ಕೆಡಿಸ್ಕೋಬೇಡ್ರಿ. ಇದ್ದದ್ದಿರ್ತದ, ಹೋಗಿದ್ದು ಹೋಗಿರ್ತದ. ಬಂದ್ರೆ ಜೈ, ಬಂದ್ರೂ ಜೈ, ಬರ್ಲಿಕ್ರೂ ಜೈ. ಆರಾಮಟ್ಟಿ ತುಂಬುಂಡು ಕಣತುಂಬ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಬಿಡ್ರಿ. ಆರೋಗ್ಯಕ್ಕಿಂತ ಸಂಪತ್ತು ಈ ಪ್ರಪಂಚದೊಳಗೆ ಇನ್ನೊಂದು ಯಾವುದೂ ಇಲ್ಲ. ಆರೋಗ್ಯ ಇದ್ರೆ ಜೀವನ, ಆರೋಗ್ಯ ಇದ್ರೆ ಬದುಕು, ಆರೋಗ್ಯ ಇದ್ರೆ ಜಗತ್ತು, ಆರೋಗ್ಯ ಇದ್ರೆ ಗಂಡ, ಆರೋಗ್ಯ ಇದ್ರೆ ಹೆಂಡತಿ, ಆರೋಗ್ಯ ಇದ್ರೆ ಮನೆ. ಅದಕ್ಕೆ ಆರೋಗ್ಯವನ್ನು ಚಂದ ಕಾಪಾಡಿಕೊಳ್ಳ್ರಿ, ಚಂದ ಪ್ರಾಣಾಯಾಮ ಮಾಡ್ರಿ, ಧ್ಯಾನ ಮಾಡ್ರಿ. ದಿನ ಒಂದು ತಾಸು, ಒಂದು ಅರ್ಧ ತಾಸು ಮಾಡ್ರಿ. ಏನಾಗ್ಬೇಕು, ಕಣ್ಣು ಮುಚ್ಚಿ ಸುಮ್ಮನೆ ಕೂತು ಮತ್ತು ಜಪ ಮಾಡ್ರಿ. ಲಕ್ಷ್ಮೀ ಬಾ ಲಕ್ಷ್ಮೀ ಬಾ, ಏನು ಲಕ್ಷ್ಮೀ ಬಾ, ಇವು ಗನ ಹುಚ್ಚು, ಲಕ್ಷ್ಮೀ ಬಾ ಲಕ್ಷ್ಮೀ ಬಾ ಲಕ್ಷ್ಮೀ ಬಾ. ನಾ ಹೇಳಿದ್ನಲ್ಲ ಅವಾಗ, ಲಕ್ಷ್ಮಿ ಎಲ್ಲಿದ್ದಾಳ, ಲಕ್ಷ್ಮಿ ಎಲ್ಲಿದ್ದಾಳ? ತಂದೆಗೆ ತಾಯಿಗೆ ಅನ್ನ ಹಾಕೋ ತಟ್ಟ್ಯಾಗ ಲಕ್ಷ್ಮಿ ಅದಾಳ, ಬಡವನ ಹೊಟ್ಯಾಗ ಲಕ್ಷ್ಮಿ ಅದಾಳ, ಗುರುವಿನ ಪಾದದಾಗ ಲಕ್ಷ್ಮಿ ಅದಾಳ, ಬಿದ್ದವನ ಬದುಕಿನ್ಯಾಗ ಲಕ್ಷ್ಮಿ ಅದಾಳ. ಅಲ್ಲಿ ಜಪ ಮಾಡ್ರಿ. ಸುಮ್ಮನೆ ಕುಂತ್ಕೊಂಡು ರುದ್ರಾಕ್ಷಿ ತಗೊಂಡು ತಲೆ ಮಿತ್ತು ಕೆಡಂಗೆ ಎಣಿಸಿದ್ರೆ ಏನು ಬ ಏನು ಬರುವುದಿಲ್ಲ, ಇದ್ದದ್ದೆಲ್ಲ ಹೋಗ್ಬಿಡ್ತದ ಮತ್ತತ್ತಾಗ. ಹಾಂ, ಅದಕ್ಕಂತ ಹೇಳ್ತಾ ಸದಾವ ಕಾಲ ಚಂದ ಇರ್ರಿ ಅಂಥೇಳಿ ನಾನು ಕೂಡ ಸಿಂಧನೂರಿನಿಂದ ಬಂದಿರತಕ್ಕಂಥವನಾಗಿದ್ದೀನಿ. ಏನಾದರೂ ಹೇಳೋ ಕಾಲಕ್ಕೆ ಅಪ್ಪಿ ತಪ್ಪಿ ತಪ್ಪು ಹೇಳಿದರೆ ನಾ ಅಚ್ಚು ಕಡಿಮೆ ಮತ್ತೆ ಹಾಕ್ತಿರ್ತಾವೆ. ಕುಳಿತವನು ಎಡುವುದಕ್ಕೆ ಸಾಧ್ಯ ಇಲ್ಲ, ನಡೆಯುವವನು ಎಡಹುವನಲ್ಲದೆ ಕುಳಿತವನು ಎಡಹುವನೇ ಅಂದಂಗೆ. ಮತ್ತು ಏನಾದರೂ ತಪ್ಪು ಹೇಳಿದ್ರೆ ಕ್ಷಮ ಇರಲಿ, ದೊಡ್ಡವರಿದ್ದೀರಿ ನೀವೆಲ್ಲರಂತ ಹೇಳಿ ನಿಮ್ಮೆಲ್ಲರಲ್ಲಿಯೂ ನಾ ಕ್ಷಮೆಯನ್ನು ಯಾಚಿಸಿ.